ನಮಸ್ಕಾರ. ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಮತಿ ನಾಗಲಕ್ಷ್ಮಿ ಅವರಿಗೆ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ, ತಾಯಿ, ನೀವು ಈಗ ತಾನ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ ಅನ್ನೋ ಕಾಣಿಸುತ್ತೆ. ನೀವು ತುಂಡು ಬಟ್ಟೆ ಇಕ್ಕಂದ್ರ ಸಂಸ್ಕಾರ ಹಾಳಾಗಲ್ಲ ಅಂತ ಹೇಳಿದ್ದೀರಾ, ಅದೆಷ್ಟರ ಮಟ್ಟಕ್ಕೆ ಸತ್ಯ ಮೇಡಮ್? ಒಂದು ಮನೆಯಲ್ಲಿ ಒಬ್ರು ಹಿರಿಯರಿದ್ರೆ ಮಕ್ಕಳು ಗೌರವದಿಂದ ನಡ್ಕೊಳ್ಳೋಷ್ಟು ಮಟ್ಟಕ್ಕೆ ಭಯ ಆಗುತ್ತೆ. ಯಾಕಂದ್ರೆ ನಾವೇನ್ ಬಟ್ಟೆ ಹಾಕತ್ತೀವಿ, ನಾವೇನ್ ಬಟ್ಟೆ ಹಾಕೊಂಡು ಆಚೆ ಹೋಗ್ತೀವಿ ಅನ್ನೋದು ಒಂದ್ ಎಲ್ಲೋ ಒಂದ್ ಕಡೆ ಭಯ ಇರ್ತದೆ. ನಾವು ಹಂಗೇನೆ ಒಬ್ರು ಅಧ್ಯಕ್ಷ, ಮಹಿಳಾ ಆಯೋಗಕ್ಕೆ ಅಧ್ಯಕ್ಷ ಆಗಿರ್ತಕ್ಕಂತಹ ತಾವು ನಾಗಲಕ್ಷ್ಮಿ ಮೇಡಮ್ ಅವರು ಈ ತರ ಸ್ಟೇಟ್ಮೆಂಟ್ ನೀವು ಕೊಟ್ಟಿರೋದು ನಾನ್ ನಿಜವಾಗ್ಲೂ ಒಪ್ಪೋದೇ ಇಲ್ಲ. ಹೆಣ್ಮಕ್ಳಿಗ ತುಂಡ್ಬಟ್ಟೆ ಹಾಕೊಳ್ಳಿ, ಅವ್ರವ್ರ ಇಷ್ಟ ಅಂದ್ರ ಮತ್ ನೋಡ್ದಾ ನಮ್ಗೆ ಸಪೋರ್ಟ್ ಯಾರೋ ಬಂದ್ರು ಅಂತ ಅಂದಂಗ ಆಯ್ತು ಇವಾಗ. ಏನ್ ಮೇಡಮ್, ಮಕ್ಳೇನು ಒಳ್ಳೆ ಬಟ್ಟೆ ಹಾಕತ್ತಾವ ಇವಾಗ? ಅದೇನಾದ್ರು ಜೀನ್ಸ್ ಪ್ಯಾಂಟ್ ಅಲ್ಲೆಲ್ಲ ಅರ್ಧ ಅರ್ಧ ಹರ್ದಿರ ಅಂತ ಬಟ್ಟೆಗಳಾಗಿರ್ಬೋದು, ಮಂಡಿ ಮೇಲಿಂದ ಕೆಳ ಮೇಲಕ್ಕ ಬಟ್ಟೆ ಹಾಕೊಂಡಿರೋದಾಗಿರ್ಬೋದು. ಆ ನಿವೇದಿತ ಗೌಡ ಅಂತ ಬೇವರ್ಸಿ ಅವಳೆಲ್ಲ ಮಗಳು, ಹೆಣ್ಮಗಳು ಅಂತ ಮಗಳು ಬೇಕಾ ನಮ್ ಕರ್ನಾಟಕಕ್ಕ? ಏನ್ ಮಗಳು ಮೇಡಮ್ ಅವಳು ಅಂತ ತಂದೆ ತಾಯಿ ಯಾವತ್ಗೂ ಅಂತವ್ರಿಗ ಜೀವನ ಕೊಡ್ಬಾರ್ದು, ಬದುಕ್ ಕೊಡ್ಬಾರ್ದು ಅಂತ ಮಕ್ಕಳಿಗ. ಅಂತ ಮಕ್ಳು ನೋಡ್ತಾ ಇದ್ರ ಜನಗಳ ಮೆಸೇಜ್ ನೋಡಿ ಎಷ್ಟು ಕೆಟ್ಟದಾಗ್ ಬರೀತಾರ ನಿವೇದಿತ ಗೌಡನ ಹೆಣ್ಮಗ್ಳಿಗ. ಆ ಹೆಣ್ಮಗಳು ಬಂದು ಗಂಡನ ಜೊತೆಲಿ ಬಾಳ್ದನೆ ಡೈವರ್ಸ್ ಆಗಿರೋ ಹೆಣ್ಮಗಳು ಎಷ್ಟು ಗೌರವದಿಂದ ಬರ್ಬೇಕು. ಇನ್ನೊಂದು ಲೈಫ್ ಮಾಡ್ಕೋಬೇಕಲ್ವಳು, ಇನ್ನೊಬ್ಬ ಲೈಫ್ ಮಾಡ್ಕೊಳ್ಳೋ ಯೋಚನೆ ಮಾಡ್ತಾನಲ್ವಾ? ಈ ಬಟ್ಟೆಲೆ ಸಂತೋಷ ಕೊಟ್ಬಿಡ್ತದ? ಏನ್ರಿ ಸಿಗುತ್ತೆ ತುಂಡ್ ಬಟ್ಟೆ ಹಾಕೊಂಡಿರೋದು ಹೆಣ್ಮಕ್ಳಿಗೆ? ನಾನ್ ಹೇಳೋದು ರಾಜ್ಯದ ಜನ ಹೆಣ್ಮಕ್ಳಿಗೆ ನನ್ನದೊಂದು ಮಾತು, ಒಬ್ಬ ಹೆಣ್ಮಗಳ ತಾಯಿಯಾಗಿ ನಾನ್ ಹೇಳೋದಿಷ್ಟೇ, ನಮ್ಮ ರಾಜ್ಯದ ಹೆಣ್ಮಕ್ಳಿಗೆ ನೀವು ತುಂಡ್ ಬಟ್ಟೆ ಹಾಕಂದ ತಕ್ಷಣ ನಿಮ್ಗೇನು ಒಂದಷ್ಟು ಕೋಟಿ ಬರಲ್ಲ, ನಿಮ್ಗೊಂದಷ್ಟು ಹಣ ಬಂದ್ಬಿಡಲ್ಲ, ನಿಮ್ನ ಬದುಕು ಬಂಗಾರ ಆಗ್ಬಿಡಲ್ಲ ತಾಯಿ ಮಕ್ಳ. ನೀವ್ ಯಾವತ್ತೂ ನೀವು ತುಂಡ್ ಬಟ್ಟೆ ಹಾಕಲಿ, ಯಾವಾಗ ಹಾಕಲಿ ಗೊತ್ತಾ? ನಿಮ್ ಗಂಡ ಇದ್ದಾಗ ನಾಲ್ಕು ಗೋಡ ಮಧ್ಯೆ ಯಾರ್ ಕೇಳ್ತಾರೆ ಮೇಡಮ್? ಯಾರ್ ಕೇಳ್ತಾರ ಮಕ್ಳೇ? ನೀವು ತುಂಡ್ ಬಟ್ಟೆನಾರ ಹಾಕಲಿ, ನೀವು ಹಂಗಾರ ಇರಿ, ಯಾರೂ ಕೇಳಲ್ಲ. ಆದರೆ ನಾವು ಆಚೆ ಬರ್ಬೇಕಾರ ಒಂದ್ ಹೆಣ್ ಮಗಳು ನೋಡಿದ್ರ ನಮ್ಮ ಗಂಡು ಮಕ್ಕಳಾಗ್ಲಿ ಹೆಣ್ಣು ಮಕ್ಕಳಾಗ್ಲಿ ಕೈ ಎತ್ತಿ ಮುಗಿಯಂಗಿರ್ಬೇಕು. ಹೆಣ್ಣು ಮಕ್ಕಳನ್ನ ಗೌರವದಿಂದ ಇರುವಂತ ಆಗಿರ್ಬೇಕು. ಏನು ಬಟ್ಟೆ ಹಾಕಂದ ತಕ್ಷಣ, ಕಾಲೇಜಲ್ಲಿ ಒಂದ್ ಜುಟ್ ಬಿಟ್ಟ ತಕ್ಷಣ ಇಲ್ಲಿ ಮೇಲ್ ಮಂಡಿನ ಮೇಲ್ಕಿರ್ಲಿ ಅದ್ರ ಮೇಲೆ ಹಾಕತಿರಲ್ಲ ತಾಯಿಗಳ. ನಾನು ಎಷ್ಟೋ ಸರಿ ಇದನ್ನ ಮಾತಾಡ್ಬೇಕು ಅಂತಿದ್ದಿ. ನಮ್ಮ ನಾಗಲಕ್ಷ್ಮಿ ಚೌಧರಿ ಅವರು ಈ ಮಾತನಾಡಕ ನನ್ಗೊಂದು ಅವಕಾಶ ಮಾಡ್ಕೊಟ್ರು ಅನ್ಕೋತೀನಿ. ತಾಯಿ ಮೇಡಮ್ ಅವರೇ, ಈ ಮಾತನ್ನ ನೀವು ಆಡ್ಬಾರ್ದಾಗಿತ್ತು. ಮಕ್ಕಳಿಗೊಬ್ರು ಅಧ್ಯಕ್ಷರಾಗಿದ್ಕೊಂಡು ನೀವು ಮಾತು ಹೇಳ್ಬೋದಾಯ್ತು, ಒಂದ್ ಒಳ್ಳೆ ಮಾತು. ಬೇಡ ಮಕ್ಳ, ತುಂಡ್ ಬಟ್ಟೆ ಎಲ್ಲ ಹಾಕೊಂಡು ತುಂಡು ಹುಡುಗರು ಬೇರೆ ಬೇರೆ ತರ ನೋಡ್ತಾರೆ, ಎಲ್ಲ ಒಳ್ಳೆಯವರೇ ಇರಲ್ಲ. ಗಂಡ್ ಮಕ್ಳು ಕಾಮುಕರು ಇರ್ತಾರೆ. ಕಾಮುಕರ ಕಣ್ಗ ನೀವು ದೃಷ್ಟಿ ಬೀಳಿಸ್ಬಾರ್ದು. ನಮ್ಮ ಗಂಡು ಮಕ್ಳು ನಾವ್ ಮೈ ತುಂಬಾ ಬಟ್ಟೆ ಹಾಕಂದ್ರ ಅಕ್ಕನೋ ಮೇಡಮೋ ಅಂತ ಏನೋ ಕರೀತಾರೆ. ನಾವು ತುಂಡ್ ಬಟ್ಟೆ ಹಾಕಂದ ತಕ್ಷಣ ಇವಳು ಎಷ್ಟು ಬೇಗನ ಇನ್ನೊಂದ್ ರೀತಿ ಏನೋ ರೀತಿ ಮಾತಾಡ್ತಾರ, ಅದನ್ನ ತಕ್ಷಣನೇ ನಾವು ಕ್ಯಾಚ್ ಮಾಡ್ಕೋಬೇಕು ಮೈಂಡ್ ಅಲ್ಲಿ. ಓ, ಇವ್ರು ಈ ತರ ಮಾತಾಡ್ತಾ ಇದ್ದಾರೆ, ನಮ್ಮ ಬಟ್ಟೆಯಲ್ಲಿ ಅವ್ರಿಗೆ ಹಾಳ್ ಮಾಡಕ್ಕಲ್ಲ ರೀತಿ ನಾವು ಬಟ್ಟೆ ಹಾಕಬೇಕು. ಎಷ್ಟು ಕೆಟ್ಟದಾಗ ಬಟ್ಟೆ ಹಾಕತ್ತೀರಿ ಈ ಕಾಲದಲ್ಲಂತೂ, ನೋಡಿ ನೋಡಿ ಬೇಜಾರಾಗ್ಬಿಟ್ಟೈತೆ ಗಂಡ್ ಮಕ್ಳಿಗ. ಏನ್ರಿ ಎಲ್ಲರ ತಮ್ಮದು ಒಂದೇ ಇರೋದು, ಇನ್ನೇನ್ ಬೇರೆ ಆಯ್ತಾ? ಏನ್ ಎರಡ್ ಕಾಲು ಎರಡ್ ಕೈಯಪ್ಪ, ಎರಡ್ ಕಣ್ಣು ಒಂದ್ ಮೂಗು ಒಂದ್ ಬಾಯಿ ಎರಡ್ ಕಿವಿ ಇದ್ದಿದ್ದೆ ಎಲ್ಲರ ಹತ್ರನೂ ಅಷ್ಟೇ. ಇನ್ನೇನ್ ಎಕ್ಸ್ಟ್ರಾ ಎಕ್ಸ್ಟ್ರಾ ನಾಲ್ಕ್ ಕಣ್ಣು ನಾಲ್ಕ್ ಕಿವಿ 10 ಬಾಯಿ ಏನಿಲ್ಲ ಅಲ್ಲ. ಮಾನವ ಒಂದೇ ರೂಪ, ಸ್ವಲ್ಪ ಬೆಳಗಿರ್ಬೋದು ಕರ್ಗಿರ್ಬೋದು. ಇದನ್ನ ನಾವು ಅರ್ಥ ಮಾಡ್ಕೊಂಡು ನಾವು ಯಾವ ರೀತಿ ಇರ್ಬೇಕು, ಸಂಸ್ಕೃತ ಯಾವ ತರ ಕಲಿಬೇಕು, ಕುಟುಂಬಸ್ಥರು ಯಾವ ತರ ಗೌರವ ಕೊಡ್ಬೇಕು. ನಮ್ಮ ನಡೆಯ ಗಾದಿನೇ ಇದೆ, ನಾವು ನಡೀತಕ್ಕಂತ ದಾರಿ, ನಾವು ಹೋಗೋ ದಾರಿ, ನಡೆ ರೀತಿ, ಹಾಡೋ ಮಾತಲ್ಲಿ ಸಂಸ್ಕಾರ ಕಾಣುತ್ತೆ ಅಂತ. ನಮ್ಮ ಮಕ್ಕಳ ಬಟ್ಟಲ್ಲೂ ಕೂಡ ಸಂಸ್ಕಾರ ಇದ್ದೇ ಇರ್ತದ. ಹಾಗಾಗಿ ನಾನು ನಾಗಲಕ್ಷ್ಮಿ ಮೇಡಮ್ ಅವ್ರನ್ನ ಇನ್ನೊಂದ್ಸತಿ ಕೇಳ್ಕತೀನಿ, ನೀವು ಕೊಟ್ಟಿರೋ ಸ್ಟೇಟ್ಮೆಂಟು ಅಕ್ಷಮ್ಯ ಅಪರಾಧ. ಹೆಣ್ಮಕ್ಳಿಗೆ ತಿಳಿಯಳಕ್ ಹೋಗಿ ಇನ್ನೇನೋ ಬೇರೆ ರೀತಿಯಲ್ಲಿ ನೀವು ಮಾತಾಡಿದೀರಾ, ಹೆಣ್ಮಕ್ಳಿಗೆ ನೀವು ಕೆಟ್ಟದಾಗಿ ಸಪೋರ್ಟ್ ಮಾಡಿದೀರಾ. ಒಳ್ಳೆ ರೀತಿ ಸಪೋರ್ಟ್ ಮಾಡಿ ಮೇಡಮ್ ಅವರೇ, ದಯಮಾಡಿ ನಿಮ್ಮ ಮೇಲೆ ಇಲ್ಲಿವರೆಗೂ ಬಹಳ ಗೌರವ ಇತ್ತು ನಮ್ಗೆ, ಬಹಳ ಚೆನ್ನಾಗಿ ಹೋರಾಟ ಮಾಡ್ತಿದ್ದಾರೆ ನಾಗಲಕ್ಷ್ಮಿ ಮೇಡಮ್ ಕೊಡೋದೇನು ಏನೋ ಒಂದ್ ಮಾಡ್ತಾ ಇದ್ರು ನಿಮ್ಮನ್ನ ಕರೆದು. ಅದೇ ರೀತಿಯಲ್ಲಿ ಹೆಣ್ಮಕ್ಳು ನಿಮ್ ತರನೇ ಎಲ್ಲಾ ಹೆಣ್ಮಕ್ಳು ಇರ್ಬೇಕು ಅನ್ನೋದನ್ನ ನೀವು ಕಲ್ಸ್ಬೇಕು ಹೊರ್ತು ಮಾತೆ ನಾವು ಡಾಕ್ಟರ್ ಆಗಿದ್ದೀನಿ, ನಾನ್ ಹಂಗಿದ್ದೆ ಹಿಂಗಿದ್ದೆ ಅನ್ನೋದಲ್ಲ. ನಾನ್ ಕೂತ್ಕೊಂಡು ಏನ್ ಹೇಳ್ಕೊಡ್ತಾ ಇದ್ದೀನಿ ಪಾಠನ ಅನ್ನೋದು ಮುಖ್ಯ. ಮಾನ್ಯ ನಾಗಲಕ್ಷ್ಮಿ ಮೇಡಮ್ ಅವರೇ, ದಯಮಾಡಿ ನನ್ನ ಮಾತಲ್ಲಿ ತಪ್ಪಾಗಿ ತಿಳ್ಕೊಬೇಡಿ, ನಾನು ನಿನ್ನ ಸೋದರಿಯಾಗಿ ಹೇಳ್ತಾ ಇದ್ದೀನಿ. ದಯಮಾಡಿ ಇನ್ನೊಂದ್ಸರಿ ಸ್ಟೇಟ್ಮೆಂಟ್ ಕೊಟ್ಟು ಹೆಣ್ಮಕ್ಳಿಗೂ ಒಳ್ಳೆ ರೀತಿ ಒಳ್ಳೆ ಬಟ್ಟೆ ಹಾಕೊಳ್ಳಿ. ಇದೇ ಇದೆ ಬಟ್ಗಳಲ್ಲಿ ಡಿಸೈನ್ ಬಟ್ಟೆ ಬಂದಿದೆ ಇವಾಗೆಲ್ಲ, ಮೈ ತುಂಬಾ ಬಟ್ಟೆ ಹಾಕೊಂಡ್ ಅದ್ರಲ್ಲೇ ಡಿಸೈನ್ ಬರೋ ಅಂತ ಇದೆ. ನಾನ್ ನೋಡಿದೀವಿ ಆ ಮಾರ್ಕೆಟ್ ಅಲ್ಲಿ, ನಾವೆಲ್ಲ ಅಂತ ಬಟ್ಟೆ ಎಲ್ಲ ಹಾಕಲ್ಲ, ನಾವು ಹಾಕತ್ತೀವಿ, ಜೀನ್ಸ್ ಪ್ಯಾಂಟ್ ಎಲ್ಲ ಹಾಕತ್ತೀವಿ, ಹಾಕಲ್ಲ ಅಂತ ನಾವೇನ್ ಹೇಳಲ್ಲ. ಜೀನ್ಸ್ ಪ್ಯಾಂಟ್ ಮೈ ತುಂಬಾ ಇದೆ, ಅದ್ರ ಮೇಲೆ ಒಂದು ಶರ್ಟ್ ಹಾಕೊಳ್ಳೋದು, ಏನು ಮಂಡಿ ತನಕ ಆಸೆ ಇರುತ್ತೆ, ಎಂತವ್ರಿಗೂ ಆಸೆ ಇರಲ್ಲ ಮೇಡಮ್, ಹಾಕಬಹುದು, ಆದ್ರೆ ಒಳ್ಳೆ ರೀತಿ. ಯಾವತ್ತೋ ಒಂದಿನ ಟ್ರಿಪ್ ಹೋಗಾಗ ಹೆಣ್ಮಕ್ಳ ಜೊತೆಲಿ ಜೀನ್ಸ್ ಹಾಕಬೇಕು, ಅದ್ರ ಮೇಲೆ ಒಂದ್ ಮೈ ತುಂಬಾ ಬಟ್ಟೆ ಹಾಕಬೇಕು, ಏನೋ ಒಂದ್ ಆಸೆ ಬಂದ್ಬಿಡ್ಬೇಕು. ಅದ್ ಬಿಟ್ಬಿಟ್ಟು ತುಂಡ್ ಬಟ್ಟೆ ಹಾಕೊಂಡು ರೋಡ್ ರೋಡಲ್ಲೆಲ್ಲ ಹಳ್ದು, ರೋಡ್ ರೋಡೆಲ್ಲ ಹಳೆದಾಗಿರ್ಬೋದು, ರೋಡಲ್ಲೆಲ್ಲ ಮೈಕೈ ತೋರ್ಸೋದಂತಾಗಿರ್ಬೋದು, ಅವೆಲ್ಲ ದಯವಿಟ್ಟು ಹೆಣ್ಮಕ್ಳಲ್ಲಿ ಒಂದು ವಿನಂತಿ, ದಯವಿಟ್ಟು ಯಾರು ಮೆಸೇಜ್ ಮಾಡೋಕ್ಕೂ ಮುಂಚೆ ನನ್ನ ಒಂದು ವಿಡಿಯೋನ ನೋಡಿ. ತಾಯಿ ಮಕ್ಕಳು ಸಾಕಿರ್ತಾರೆ ಕಷ್ಟಪಟ್ಟು, ಆ ಬಟ್ಟಲಿ ಹಾಳ್ ಮಾಡ್ಕೊಳಕ್ ಹೋಗ್ಬೇಡಿ. ಕೆಟ್ಟ ಕೆಟ್ಟಾಗಿ ನೋಡಿ ನಿವೇದಿತಾ ಗೌಡನ ಇನ್ನೊಂದ್ಸತಿ ನಾ ಹೇಳ್ತೀನಿ, ಅವ್ರು ಒಂದ್ ಏನಾರು ಒಂದ್ ಬರ್ಲಿ, ಅವ್ರದ್ದು ಹಾಡೋ ಒಂದ್ ಕುಣ್ತನೋ ಒಂದ್ ಡೈಲಾಗೋ ಬರ್ಲಿ, ಎಷ್ಟು ಕೆಟ್ಟದಾಗಿ ಕಮೆಂಟ್ಸ್ ಬರುತ್ತೆ ಅಂತಂದ್ರ ಅದು ಬರೆಯೋದು ಕಮೆಂಟ್ಸ್ ತಪ್ಪಲ್ಲ. ಇನ್ನೊಂದ್ಸತಿ ಅವ್ರು ತಿದ್ಕೊಳ್ಳಿ, ಒಂದ್ಸತಿ ಓದ್ಬೇಕು, ನಾನು ಏನ್ ಮಾಡಿದೀನಿ, ಏನ್ ಮಾತಾಡಿದೀನಿ, ಅಥವಾ ನಾನು ಏನಾರು ಮಾಡಿದೀನ, ಅದಕ್ಕೆ ಈ ತರ ಕೆಟ್ಟ ಕಮೆಂಟ್ಸ್ ಬರ್ತಿದೆ, ಅದು ಬಿಟ್ಬಿಡ್ಬೇಕು ನಾವು. ನೆಕ್ಸ್ಟ್ ಒಳ್ಳೆ ರೀತಿ ಬರ್ಬೇಕು. ಕೆಟ್ಟ ನೀರು ಹೋಗಿ ಒಳ್ಳೆ ನೀರು ಬರುತ್ತಲ್ಲ, ಆ ರೀತಿ ಕೆಟ್ಟ ಒಂದು ಮೆಸೇಜ್ ಅನ್ನ ತೆಗಿಬೇಕು ಅಂತಂದ್ರ ನಾವು ಒಳ್ಳೆ ರೀತಿಲಿ ಒಳ್ಳೆ ಮಾರ್ಗಲ್ಲಿ ಹೋಗ್ಬೇಕು. ಡಾಕ್ಟರ್ ನಾಗಲಕ್ಷ್ಮಿ ಅವ್ರನ್ನ ಇನ್ನೊಂದ್ಸತಿ ಕೇಳ್ಕೊತೀನಿ, ಒಳ್ಳೆ ಪೊಸಿಷನ್ ಇದ್ದೀರಿ ಮೇಡಮ್, ಒಳ್ಳೆ ಮಾತಾಡಿ, ಒಳ್ಳೆ ಸಂಸ್ಕೃತಿ ಹೇಳಿ ನಮ್ಮ ಮಕ್ಕಳಿಗೆ. ಕಾಮಕರ ಕಣ್ಣಿಗೆ ಆಹಾರ ಆಗ್ಬಾರ್ದು ಅನ್ನೋದೇ ನನ್ನದೊಂದು ಲಾಸ್ಟ್ನೇ ಮೆಸೇಜು. ದಯಮಾಡಿ ಕರ್ನಾಟಕದ ಹೆಣ್ಣು ಮಕ್ಕಳೇ, ಆಚೆ ಬರ್ಬೇಕಾದ್ರೆ ಒಳ್ಳೆ ರೀತಿಲಿರಿ ಅಷ್ಟೇ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಸಂಗೊಳ್ಳಿ ರಾಯಣ್ಣ.